ಡೀಪ್ ಡೈವ್ನಲ್ಲಿ ನಾವು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಕರ್ನಾಟಕ ರಾಜ್ಯ ಶೈಕ್ಷಣಿಕ ವಾರ್ಷಿಕ ಮಾರ್ಗಸೂಚಿ ಬಗ್ಗೆ ಮಾತಾಡೋಣ. ಶಾಲಾ ಶಿಕ್ಷಣ ಇಲಾಖೆ ಒಂದು ಸುತ್ತೋಲೆ ಹೊರಡಿಸಿದೆ. ಇದು ನೋಡೋಕೆ ಕೇವಲ ದಿನಾಂಕಗಳ ಪಟ್ಟಿ ಥರ ಕಾಣಬಹುದು, ಆದ್ರೆ ಇದರಲ್ಲಿ ಆಳವಾದ ಶೈಕ್ಷಣಿಕ ಯೋಜನೆ ಇದೆ ಅನ್ನಿಸ್ತಿದೆ. ಈ ವರ್ಷದ ಶೈಕ್ಷಣಿಕ ಪಯಣ ಹೇಗಿರಲಿದೆ, ಇದರ ಹಿಂದಿನ ತತ್ವಗಳೇನು, ಇದನ್ನೆಲ್ಲ ಸ್ವಲ್ಪ ಆಳವಾಗಿ ನೋಡೋಣ. ಇದು ಬರೀ ವೇಳಾಪಟ್ಟಿ ವಿಶ್ಲೇಷಣೆ ಅಷ್ಟೇ ಅಲ್ಲ.
ಖಂಡಿತ. ಈ ಮಾರ್ಗಸೂಚಿಯ ಮುಖ್ಯ ಉದ್ದೇಶ ನೀವು ಹೇಳಿದ ಹಾಗೆ ನಿರಂತರ ಮತ್ತು ಸಮಗ್ರ ಮೌಲ್ಯಮಾಪನ, ಅಂದರೆ cce ವ್ಯವಸ್ಥೆಯನ್ನ ಬಲಪಡಿಸೋದು. ಮತ್ತೆ ಮಕ್ಕಳಲ್ಲಿ ಕಲಿಕಾ ಅಂತರಗಳು, ಅಂದ್ರೆ ಲರ್ನಿಂಗ್ ಗ್ಯಾಪ್ಸ್ ಇರುತ್ತವಲ್ಲ, ಅದನ್ನ ಆದಷ್ಟು ಬೇಗ ಗುರುತಿಸಿ ಸರಿಪಡಿಸೋಕೆ ಒತ್ತು ಕೊಟ್ಟಿದ್ದಾರೆ. ಇದು ಕೇವಲ ಒಂದು ಟೈಮ್ ಟೇಬಲ್ ಅಲ್ಲ, ಇದು ಶೈಕ್ಷಣಿಕ ಗುಣಮಟ್ಟ ಸುಧಾರಣೆಯ ಒಂದು ಸ್ಟ್ರಾಟಜಿ ಅಂತಾನೆ ಹೇಳ್ಬೋದು.
ಈಗ ಶಾಲೆ ಶುರುವಾಗೋದು ಮೇ ಮೂವತ್ತು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ. ತಕ್ಷಣವೇ ಅಂದ್ರೆ ಜೂನ್ ಒಂದರಿಂದಲೇ ಸೇತುಬಂಧ ಮತ್ತೆ ವಿದ್ಯಾಪ್ರವೇಶ ಅಂತೆ ಕಾರ್ಯಕ್ರಮಗಳು ಶುರು. ಎರಡರಿಂದ ಹತ್ತನೇ ಕ್ಲಾಸಿಗೆ ಸೇತುಬಂಧ ಹದಿನೈದು ದಿನ, ಒಂದನೇ ಕ್ಲಾಸಿಗೆ ವಿದ್ಯಾಪ್ರವೇಶ ನಲವತ್ತು ದಿನ. ಸರಿ, ಇಲ್ಲಿ ಇನ್ನೊಂದು ಗಮನಿಸಬೇಕು. ಸೇತುಬಂಧಕ್ಕೆ ಒಂದು ಪ್ರೀ ಟೆಸ್ಟ್ ಜೂನ್ ಆರು ಮತ್ತೆ ಪೋಸ್ಟ್ ಟೆಸ್ಟ್ ಜೂನ್ ಇಪ್ಪತ್ತು ಕಡ್ಡಾಯ ಅಂತೆ. ಇದರ ಉದ್ದೇಶ ಏನು? ಬರೀ ಮಾರ್ಕ್ಸ್ಗಾ?
ಇಲ್ಲ ಇಲ್ಲ, ಅದು ಕೇವಲ ಮಾರ್ಕ್ಸ್ಗೋಸ್ಕರ ಅಲ್ಲ. ಆ ಪರೀಕ್ಷೆಗಳ ಉದ್ದೇಶ ಬೇರೆ ಇದೆ. ಈಗ ನೋಡಿ, ಪೂರ್ವ ಪರೀಕ್ಷೆ ಮೂಲಕ ಮಗುವಿಗೆ ಆ ವಿಷಯದಲ್ಲಿ ಈಗ ಎಷ್ಟು ಗೊತ್ತಿದೆ ಅಂತ ತಿಳಿಯುತ್ತೆ. ಆಮೇಲೆ ಹದಿನೈದು ದಿನ ಸೇತು ಬಂದಾದ್ಮೇಲೆ ಸಾಫಲ್ಯ ಪರೀಕ್ಷೆ ಮಾಡೋದ್ರಿಂದ ಆ ಗ್ಯಾಪ್ ಎಷ್ಟರ ಮಟ್ಟಿಗೆ ತುಂಬಿದೆ ಅಂತ ಗೊತ್ತಾಗುತ್ತೆ. ಇಲ್ಲಿ ಬರುವ ಡೇಟಾ ಇದೆಯಲ್ಲ, ಅದು ಬಹಳ ಮುಖ್ಯ. ಇದು ಬರೀ ಒಬ್ಬ ವಿದ್ಯಾರ್ಥಿಗೆ ಸಂಬಂಧಿಸಿದ್ದಲ್ಲ, ಇಡೀ ಶಾಲೆಗೆ ಅಥವಾ ಕ್ಲಸ್ಟರ್ ಮಟ್ಟದಲ್ಲಿ ಯಾವ ವಿಷಯದಲ್ಲಿ ಹೆಚ್ಚು ಗಮನ ಕೊಡಬೇಕು ಅಂತ ನಿರ್ಧಾರ ಮಾಡೋಕೆ ಹೆಲ್ಪ್ ಆಗುತ್ತೆ. ಇದನ್ನೇ ಡೇಟಾ ಡ್ರಿವನ್ ಇಂಟರ್ವೆನ್ಷನ್ ಅಂತಾರಲ್ಲ, ಅದು. ಉದಾಹರಣೆಗೆ, ಒಂದು ಕ್ಲಾಸ್ನಲ್ಲಿ ಜಾಸ್ತಿ ಮಕ್ಕಳು ಗಣಿತದಲ್ಲಿ ವೀಕ್ ಇದ್ದಾರೆ ಅಂತ ಗೊತ್ತಾದ್ರೆ ಅದಕ್ಕೆ ತಕ್ಕ ಹಾಗೆ ಕ್ರಮ ತಗೋಬೋದು.
ಓ, ಹಾಗಾದ್ರೆ ಈ ಪರೀಕ್ಷೆಗಳು ಬರೀ ಮೌಲ್ಯಮಾಪನ ಅಲ್ಲ, ಮುಂದೆ ಹೇಗೆ ಪಾಠ ಮಾಡ್ಬೇಕು ಅನ್ನೋದಕ್ಕೆ ಒಂದು ದಾರಿ ತೋರ್ಸೋ ಥರ. ಸರಿ, ಈಗ cce ಬಗ್ಗೆ ಮಾತಾಡೋದಾದ್ರೆ ನಾಲ್ಕು ಎಫ್ಎ ಅಂದ್ರೆ ರೂಪಣಾತ್ಮಕ ಮೌಲ್ಯಮಾಪನ ಮತ್ತು ಎರಡು ಎಸ್ಎ ಸಂಕಲನಾತ್ಮಕ ಮೌಲ್ಯಮಾಪನ. ಈ ಫೋರ್ ಪ್ಲಸ್ ಟೂ ರಚನೆ ಯಾಕೆ? ಇದರ ಹಿಂದಿನ ತರ್ಕ ಏನು?
ಹ್ಮ್ ನಿರಂತರ ಮೌಲ್ಯಮಾಪನವೇ ಇದರ ಮೂಲ ತರ್ಕ. ವರ್ಷಪೂರ್ತಿ ಕಲಿಕೆ ನಡೀತಾ ಇರುತ್ತಲ್ಲ, ಆಗಾಗ ಸಣ್ಣ ಸಣ್ಣ ಮೌಲ್ಯಮಾಪನ ಅಂದ್ರೆ ಎಫ್ ಎ ಮಾಡೋದ್ರಿಂದ ಮಗುವಿನ ಪ್ರಗತಿಯನ್ನು ನಿರಂತರವಾಗಿ ಗಮನಿಸ್ತಾ ಇರ್ಬೋದು. ಅದೊಂದು ಚಿಕ್ಕ ಟೆಸ್ಟ್ ಆಗಿರ್ಬೋದು, ಒಂದು ಆಕ್ಟಿವಿಟಿ ಅಥವಾ ಪ್ರಾಜೆಕ್ಟ್ ಕೂಡ ಆಗಿರ್ಬೋದು. ವರ್ಷದಲ್ಲಿ ನಾಲ್ಕು ಎಫ್ ಎ ಇರೋದ್ರಿಂದ ಹೆಚ್ಚು ಕಡಿಮೆ ಪ್ರತಿ ಎರಡು ತಿಂಗಳಿಗೊಮ್ಮೆ ಮಗುವಿನ ಕಲಿಕೆ ಹೇಗಿದೆ ಅಂತ ನೋಡಿದಾಗಾಗುತ್ತೆ. ಆಮೇಲೆ ವರ್ಷದ ಮಧ್ಯದಲ್ಲಿ ಎಸ್ ಎ ಒನ್, ಕೊನೆಯಲ್ಲಿ ಎಸ್ ಎ ಟು. ಇವು ಒಂದು ಹಂತದ ಒಟ್ಟಾರೆ ಕಲಿಕೆಯನ್ನ ಅಳೆಯುತ್ತೆ.
ಇದರ ಜೊತೆಗೆ ವರ್ಷಪೂರ್ತಿ ಎಂಟು cce ಚಟುವಟಿಕೆಗಳು ಮತ್ತೆ ಕೃತಿ ಸಂಪುಟ, ಅಂದ್ರೆ ಚೈಲ್ಡ್ ಪೋರ್ಟ್ಫೋಲಿಯೋ ನಿರ್ವಹಣೆ ಕೂಡ ಕಡ್ಡಾಯ. ಇದು ಬರೀ ಮಾರ್ಕ್ಸ್ ಕಾರ್ಡ್ ಅಲ್ಲ, ಮಗುವಿನ ಒಟ್ಟಾರೆ ಬೆಳವಣಿಗೆಯ ಒಂದು ದಾಖಲೆ ಇದ್ದ ಹಾಗೆ.
ಓ, ಕೃತಿ ಸಂಪುಟ ಅಂದ್ರೆ ಮಗು ವರ್ಷ ಪೂರ್ತಿ ಮಾಡಿದ ಕೆಲಸಗಳ ಒಂದು ಕಲೆಕ್ಷನ್. ಹೌದು, ಇದು ನಿಜಕ್ಕೂ ಸಮಗ್ರ ಮೌಲ್ಯಮಾಪನಕ್ಕೆ ಹತ್ತಿರವಾಗುತ್ತೆ. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ, ಪ್ರತಿ ಎಫ್ಎ ಮತ್ತು ಎಸ್ಎ ಆದ್ಮೇಲೆ ಪೇರೆಂಟ್ಸ್ ಮೀಟಿಂಗ್ ಕಡ್ಡಾಯ ಅಂತ ಮಾಡಿದ್ದಾರೆ. ಎಫ್ಎ ಒನ್ ಆದ್ಮೇಲೆ ಓಪನ್ ಹೌಸ್ ಜುಲೈ ಇಪ್ಪತ್ತಾರು ಅಂತ, ಎಸ್ಎ ಒನ್ ಆದ್ಮೇಲೆ ಸಮುದಾಯದತ್ತ ಶಾಲೆ ಅಕ್ಟೋಬರ್ ಮೂವತ್ತೊಂದು ಅಂತ. ಇವೆರಡಕ್ಕೂ ವ್ಯತ್ಯಾಸ ಇದೆಯಾ? ಇದು ಎಷ್ಟು ಎಫೆಕ್ಟಿವ್ ಆಗಬಹುದು?
ಒಳ್ಳೆ ಪ್ರಶ್ನೆ. ಓಪನ್ ಹೌಸ್ ಮುಖ್ಯವಾಗಿ ಪ್ರತಿ ಮಗುವಿನ ವೈಯಕ್ತಿಕ ಪ್ರಗತಿ, ಅವರ ಸ್ಟ್ರೆಂತ್ಸ್, ವೀಕ್ನೆಸ್ ಬಗ್ಗೆ ಟೀಚರ್ಸ್ ಮತ್ತೆ ಪೇರೆಂಟ್ಸ್ ಮಾತಾಡೋಕೆ. ಆದ್ರೆ ಸಮುದಾಯದತ್ತ ಶಾಲೆ ಇದೆಯಲ್ಲ, ಅದು ಸ್ವಲ್ಪ ದೊಡ್ಡ ವೇದಿಕೆ. ಇಲ್ಲಿ ಬರೀ ಮಕ್ಕಳ ಪ್ರೋಗ್ರೆಸ್ ಅಷ್ಟೇ ಅಲ್ಲ, ಶಾಲೆಯ ಒಟ್ಟಾರೆ ಸಾಧನೆ ಏನು, ಏನೇನು ಚಾಲೆಂಜಸ್ ಇದೆ, ಮುಂದೆ ಏನ್ ಮಾಡಬೇಕು ಅಂತ ಇಡೀ ಸಮುದಾಯದ ಜೊತೆ ಚರ್ಚೆ ಮಾಡ್ತಾರೆ. ಅಂದ್ರೆ ಪೋಷಕರು, ಊರ ಮುಖಂಡರು, ಎಸ್ಎಂಸಿ ಸದಸ್ಯರು ಎಲ್ಲರೂ ಸೇರಿ. ಆ ಕೃತಿ ಸಂಪುಟಗಳನ್ನು ಕೂಡ ಇಲ್ಲಿ ಪ್ರದರ್ಶನಕ್ಕೆ ಇಡಬೇಕು ಅಂತ ಹೇಳಿದ್ದಾರೆ. ಆಗ ಪೋಷಕರಿಗೂ ತಮ್ಮ ಮಕ್ಕಳ ಕಲಿಕೆ ಬಗ್ಗೆ ಒಂದು ಕ್ಲಿಯರ್ ಪಿಕ್ಚರ್ ಸಿಗುತ್ತೆ. ಇದು ಶಾಲೆಯ ಅಕೌಂಟಬಿಲಿಟಿ, ಅಂದ್ರೆ ಹೊಣೆಗಾರಿಕೆಯನ್ನ ಜಾಸ್ತಿ ಮಾಡುತ್ತೆ, ಮತ್ತೆ ಶಾಲೆಯ ಅಭಿವೃದ್ಧಿಯಲ್ಲಿ ಸಮುದಾಯದವರನ್ನ ಭಾಗಿಯಾಗಿಸುತ್ತೆ.
ಇದು ಕೇಳೋಕೆ ತುಂಬಾ ಚೆನ್ನಾಗಿದೆ. ಆದ್ರೆ ಪ್ರಾಕ್ಟಿಕಲ್ ಆಗಿ ಎಲ್ಲ ಪೋಷಕರು, ವಿಶೇಷವಾಗಿ ದಿನಗೂಲಿ ನಂಬಿಕೊಂಡಿರೋರು ಈ ಮೀಟಿಂಗ್ಗಳಿಗೆಲ್ಲ ಬರೋಕಾಗುತ್ತಾ ಅನ್ನೋ ಪ್ರಶ್ನೆ ಬರುತ್ತೆ ಅಲ್ವಾ? ಬಹುಶಃ ಶಾಲೆಗಳು ಇದನ್ನ ಹೇಗೆ ನಿಭಾಯಿಸ್ತಾರೆ ನೋಡ್ಬೇಕು. ಸರಿ, ಈಗ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳ ವಿಷಯಕ್ಕೆ ಬರೋಣ. ಅವರ ತಯಾರಿಗೂ ಒಂದು ಸಿಸ್ಟಮ್ಯಾಟಿಕ್ ಪ್ಲಾನ್ ಕಾಣ್ತಾ ಇದೆ. ಸೆಪ್ಟೆಂಬರಲ್ಲಿ ಅರ್ಧವಾರ್ಷಿಕ ಪರೀಕ್ಷೆ, ಆಮೇಲೆ ಜಾನ್ವರಿ ಫೆಬ್ರವರಿಯಲ್ಲಿ ಎರಡು ಸೀರೀಸ್ ಟೆಸ್ಟ್, ಮಾರ್ಚ್ನಲ್ಲಿ ಪ್ರಿಪರೇಟರಿ, ಆಮೇಲೆ ಫೈನಲ್ ಎಕ್ಸಾಮ್ ಮಾರ್ಚ್ ಇಪ್ಪತ್ತೈದು ಎರಡ್ ಸಾವಿರದ ಇಪ್ಪತ್ತಾರರಿಂದ. ಅಂದ್ರೆ ನಿರಂತರ ಅಭ್ಯಾಸಕ್ಕೆ ಒತ್ತು ಕೊಟ್ಟಿದ್ದಾರೆ.
ಹೌದು, ಖಂಡಿತ. ಎಸ್ಎಸ್ಎಲ್ಸಿಯಂತಹ ಬೋರ್ಡ್ ಎಕ್ಸಾಮ್ಗೆ ನಿರಂತರತೆ ಮತ್ತೆ ಹಂತ ಹಂತವಾದ ಸಿದ್ಧತೆ ಬಹಳ ಮುಖ್ಯ. ಆದರೆ ಈ ಅಕಾಡೆಮಿಕ್ ಪ್ರೆಷರ್ ಮಧ್ಯೆ ಮಕ್ಕಳ ಸರ್ವತೋಮುಖ ಬೆಳವಣಿಗೆಗೆ ಏನ್ ಅವಕಾಶ ಇದೆ?
ಅದಕ್ಕೆ ಉತ್ತರ ಬಹುಶಃ ಸಹಪಠ್ಯ ಚಟುವಟಿಕೆಗಳಲ್ಲಿದೆ ಅಂತ ಕಾಣುತ್ತೆ. ಕ್ರೀಡಾಕೂಟಗಳಿಗೆ ಜುಲೈ ನವೆಂಬರ್ ಮತ್ತೆ ಪ್ರತಿಭಾ ಕಾರಂಜಿಗೆ ನವೆಂಬರ್ ಡಿಸೆಂಬರ್ಗೆ ಒಂದು ನಿರ್ದಿಷ್ಟ ಟೈಮ್ ಲೈನ್ ಕೊಟ್ಟಿದ್ದಾರೆ. ಅಂದ್ರೆ ಇದನ್ನೆಲ್ಲ ಸುಮ್ನೆ ಟೈಮ್ ಸಿಕ್ಕಾಗ ಮಾಡೋದಲ್ಲ, ಪ್ಲಾನ್ನ ಭಾಗವಾಗೇ ಮಾಡಿದ್ದಾರೆ. ರಾಷ್ಟ್ರೀಯ ಹಬ್ಬಗಳ ಆಚರಣೆಗೂ ಮಹತ್ವ ಕೊಟ್ಟಿದ್ದಾರೆ.
ಖಂಡಿತ. ಇದೆಲ್ಲವನ್ನೂ ಒಟ್ಟಿಗೆ ನೋಡಿದಾಗ ಈ ಮಾರ್ಗಸೂಚಿ ಶೈಕ್ಷಣಿಕ ವರ್ಷವನ್ನ ತುಂಬಾ ವ್ಯವಸ್ಥಿತವಾಗಿ, ಫಲಿತಾಂಶ ಕೇಂದ್ರಿತವಾಗಿ ನಡೆಸೋ ಗುರಿ ಹೊಂದಿದೆ ಅನ್ನೋದು ಸ್ಪಷ್ಟ. ಕಲಿಕಾ ಅಂತರ ಗುರುತಿಸೋದು, ನಿರಂತರ ಮೌಲ್ಯಮಾಪನ.